ಸರ್ವೆ ನಂಬರ್ 82/3, 2 ಎಕರೆ 7 ಗುಂಟೆ ಈ ಜಮೀನಿದೆ. ಇದನ್ನು ಟ್ರಸ್ಟ್ನವರು ಉದ್ಯಾನವನಕ್ಕಾಗಿ ಮೀಸಲಿಟ್ಟಿರುವಂತಹ ಸ್ಥಳ. ಇಂತಿಷ್ಟು ಅವಧಿಯಲ್ಲಿ ಉದ್ಯಾನವನವನ್ನು ನಿರ್ಮಾಣ ಮಾಡದೇನೆ ಆ ಜಾಗವನ್ನು ಹಾಗೆಯೇ ಖಾಲಿಯೇ ಇಟ್ಟು ದುರಾಲೋಚನೆಯಿಂದ ಇವತ್ತು ಅವರು ಕಲಬುರಗಿ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಸಿದ್ಧಾರ್ಥ ವಿಹಾರ್ ಟ್ರಸ್ಟಿನವರು ಮನವಿಯನ್ನು ಸಲ್ಲಿಸಿದ್ದಾರೆ. ಇದು ಉದ್ಯಾನವನಕ್ಕಾಗಿ ಇಟ್ಟಿರುವಂಥ ಸ್ಥಳ. ಇಂತಿಷ್ಟು ವರ್ಷದಲ್ಲಿ ಉದ್ಯಾನವನ ನಿರ್ಮಾಣ ಮಾಡದೆ ಹೋದಲ್ಲಿ ಅದು ಲ್ಯಾಪ್ಸ್ ಆಗುತ್ತೆ. ಮತ್ತೆ ಆ ಸ್ಥಳ ಉದ್ಯಾನ ವಲಯ ಅಂತ ಘೋಷಿತ ಪ್ರದೇಶ ಅದು. ಅಂತಹ ಪ್ರದೇಶವನ್ನ ಇವತ್ತು ಉದ್ಯಾನವನ ನಿರ್ಮಾಣ ಮಾಡದೇನೆ ಭೂಮಿಯನ್ನ ಕಬಳಿಸುವುದಕ್ಕಾಗಿ, ಲಾಭದ ಉದ್ದೇಶಕ್ಕಾಗಿ ಸಿದ್ಧಾರ್ಥ ವಿಹಾರ್ ಟ್ರಸ್ಟಿನ ಕಾರ್ಯದರ್ಶಿ ಮತ್ತು ಕಲಬುರಗಿಯ ಲೋಕಸಭಾ ಅಭ್ಯರ್ಥಿ ರಾಧಾಕೃಷ್ಣ ಅವರು ತಮ್ಮ ಸಿದ್ಧಾರ್ಥ ವಿಹಾರ ಟ್ರಸ್ಟ್ನ ಲೆಟರ್ ಪ್ಯಾಡ್ ಮೇಲೆ ಕಲಬುರಗಿ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಮನವಿಯನ್ನ ಕೊಟ್ಟಿದ್ದಾರೆ. ಈ ಸ್ಥಳವನ್ನ ಉದ್ಯಾನವನದಿಂದ ಪರಿವರ್ತನೆ ಮಾಡಿ ವಾಣಿಜ್ಯೋದ್ಯಮಕ್ಕಾಗಿ ನಮಗೆ ಮಾಡಿಕೊಡ್ಬೇಕು, ಪರಿವರ್ತನೆ ಮಾಡಿಕೊಡ್ಬೇಕು ಅನ್ನುವಂತಹ ಮನವಿಯನ್ನು ಸಲ್ಲಿಸಿದ್ದಾರೆ. ಇವರ ಒಂದು ಹಣದ ದಾಹದಿಂದ ಆ ಜಮೀನನ್ನ ವಾಣಿಜ್ಯೋದ್ಯಮಕ್ಕಾಗಿ ಬಳಸ್ತಾ ಇರುವಂತಹದ್ದು ಖಂಡನೀಯವಾಗಿರುವಂಥದ್ದು. ಹೀಗಾಗಿ ಇದನ್ನ ಯಾವ ಕಾರಣಕ್ಕೂ ಕೂಡ ಭೂ ಪರಿವರ್ತನೆ ಮಾಡದನೆ, ವಾಣಿಜ್ಯೋದ್ಯಮ ಉದ್ದೇಶಕ್ಕಾಗಿ ಪರಿವರ್ತನೆ ಮಾಡದನೆ, ಭಕ್ತರ ಅನುಕೂಲಕ್ಕಾಗಿ, ಭಕ್ತರ ವಿಶ್ರಾಂತಿಗಾಗಿ ಅದನ್ನ ಉದ್ಯಾನವನ ಮಾಡಬೇಕು ಅನ್ನುವಂತಹ ಸೂಚನೆಯನ್ನ ನಗರಾಭಿವೃದ್ಧಿ ಪ್ರಾಧಿಕಾರ ಈ ಟ್ರಸ್ಟ್ನವರಿಗೆ ನೀಡಬೇಕು ಅನ್ನುವಂತಹ ಆಗ್ರಹ ಇದೆ. ಯಾವ ಕಾರಣಕ್ಕೂ ಕೂಡ ಉದ್ಯಾನವನ ಇರುವಂತಹ ಜಾಗವನ್ನ ವಾಣಿಜ್ಯೋದ್ಯಮಕ್ಕಾಗಿ ಉಪಯೋಗಿಸುವುದಕ್ಕಾಗಿ ಪರಿವರ್ತನೆ ಮಾಡಿಕೊಡಬಾರದು ಅನ್ನುವಂತಹ ಆಕ್ಷೇಪಣೆಯನ್ನ ನಾವು ಸಲ್ಲಿಸಿದೀವಿ. ಸಿದ್ಧಾರ್ಥ ವಿಹಾರ ಟ್ರಸ್ಟ್ನವರ ಕೆಲಸನೇ ಇದೆ. ಎಲ್ಲೆಲ್ಲಿ ಖಾಲಿ ಜಾಗಗಳಿರ್ತವೆ ಅದನ್ನ ಟ್ರಸ್ಟಿಗೆ ತೆಗೆದುಕೊಳ್ಳೋದು, ಮೂಲ ಉದ್ದೇಶವನ್ನ ಮರೆತು ತಮ್ಮ ಲಾಭಕ್ಕಾಗಿ ಅದನ್ನ ಬಳಸಿಕೊಂಡು ಅಲ್ಲಿ ನಿಯಮವನ್ನ, ಅಧಿಕಾರವನ್ನ ದುರುಪಯೋಗವನ್ನ ಮಾಡ್ಕೊಳ್ತಾ ಇದ್ದಾರೆ. ಇದು ಅತ್ಯಂತ ಖಂಡನೀಯವಾಗಿರುವಂತಹದ್ದು. ಯಾವ ಕಾರಣಕ್ಕೂ ಕೂಡ ಈ ಉದ್ಯಾನವನ ಜಾಗವನ್ನ ವಾಣಿಜ್ಯೋದ್ಯಮಕ್ಕಾಗಿ ಪರಿವರ್ತನೆ ಮಾಡಿಕೊಡಬಾರದು ಅನ್ನುವಂತಹ ಆಗ್ರಹ ನಮ್ಮದಿದೆ.